ದತ್ತಪೀಠದ ಬಗ್ಗೆ ದಿನಕ್ಕೊಂದು ಹೇಳಿಕೆ ನೀಡಿ ಕಿಡಿಗೇಡಿಗಳಿಂದ ಗೊಂದಲ ಸೃಷ್ಟಿ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಜಿಲ್ಲಾ ಕಾರ್ಯದರ್ಶಿ ಟಿ ರಂಗನಾಥ್ ಮಾತನಾಡಿ, dattajayanthi ಸಂದರ್ಭದಲ್ಲಿ ಅನ್ಯಕೋಮಿನ ಕೆಲ ಕಿಡಿಗೇಡಿಗಳಿಂದ ಗೋರಿಗಳಿಗೆ ಕುಂಕುಮ ಲೇಪನ ಮಾಡಲಾಗಿದೆ ಎಂದು ಆರೋಪಿಸಿ ದಿನಕ್ಕೊಂದು ಹೇಳಿಕೆ ನೀಡುತ್ತಾ ಸಮಾಜದಲ್ಲಿ ಅಶಾಂತಿ ಮತ್ತು ಗೊಂದಲ ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಅಂತಹವರ ವಿರುದ್ಧ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಮೊನ್ನೆ ದತ್ತಪೀಠದ ಗೋರಿಗಳಿಗೆ ಕುಂಕುಮ ಹಚ್ಚಿದ್ದಾರೆ ಮತ್ತು ಹಿಂದೂ ಪದ್ಧತಿಯಲ್ಲಿ ಪೂಜೆ ಮಾಡಿದ್ದಾರೆ ಅಂತ ಕೆಲವು ಮುಸಲ್ಮಾನ ಯುವಕರು ಅವರು ಮತ್ತು ಶಾಖಾದ್ರಿ ವಂಶಸ್ಥರು ಅಂತ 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 ಹೇಳಿ ಅವರಲ್ಲಿ ಪ್ರತಿಭಟನೆ ಮಾಡಿದ್ರು. ಮತ್ತು ನಾವು ಹಿಂದೆ ಪ ಪತ್ರಿಕಾಗೋಷ್ಠಿ ಮಾಡಿದ್ದು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದು ಅವ್ರ ಮೇಲೆ ಕ್ರಮ ಜರುಗಿಸಿಕೊಳ್ಬೇಕು ಅಂತ. ಆ ಆ ಮೇ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೂರ್ತಿ ವಿವರವಾಗಿ ಮತ್ತು ನ್ಯಾಯಾಲಯದ ಆದೇಶ ಏನಿದೆ ಅನ್ನೋದನ್ನು ನಾವು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಮೂಲಕ ಇದನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅಂತ ಮನವಿ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪೀಠದಲ್ಲಿ ದತ್ತ ಗುಹೆಯೊಳಗೆ ದತ್ತಾತ್ರೇಯರ ಮಾತೆಯಾದ ಅನುಸೂಯ ದೇವಿಯವರ ಪೀಠವಿರುತ್ತದೆ. ಅದು ಸಾವಿರಾರು ವರ್ಷಗಳ ಪುರಾತನವಾದ ಪೀಠವಾಗಿದೆ. ಆ ಕಾಲದಿಂದ ಇಲ್ಲಿಯವರೆಗೂ ಹಿಂದೂ ಪೂಜಾ ವಿಧಿವಿಧಾನಗಳಂತೆ ಪೂಜೆ ಮಾಡುತ್ತಾ ಬಂದಿರುತ್ತಾರೆ. ಆ ಪೀಠಕ್ಕೆ ಈಗಿನ ಮುಸಲ್ಮಾನ್ ಕಿಡಿಗೇಡಿಗಳು ಅದು ಮಾಮಾ ಜುಗ್ನಿ ಪೀಠ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಬಹಳ ಹಿಂದೆ ದತ್ತಪೀಠದ ಶಾಖಾದ್ರಿಯಾಗಿದ್ದ ಸೈಯದ್ ಗೌಸ್ ಮೊಹಿದ್ದೀನ್ ಶಾಖಾದ್ರಿ ಮತ್ತು ಸೈಯದ್ ಫಿರ್ ಮೊಹಮ್ಮದ್ ಶಾಖಾದ್ರಿಗಳು ಬರೆದಿರುವ ಕೆಲವು ಪುಸ್ತಕದಲ್ಲಿ ಮಾಮಾ ಜುಗ್ನಿಯವರ ಇತಿಹಾಸವಿದೆ. ಈ ಇತಿಹಾಸದ ಪ್ರಕಾರ ಮಾಮಾ ಜುಗ್ನಿಯವರು ಹೊರದೇಶದ ಉರಾರ್ ಮಾಲೂಫ್ ಯಾಗಿಸ್ತಾನ್ ಅಜಾರ್ ಬಾಯಿ ಬಾಯಿಬಾನ್ ಎಂಬಲ್ಲಿಂದ ಬಂದವರಾಗಿರುತ್ತಾರೆ. ಅವರ ಮೂಲ ಹೆಸರು ಸೂಫಿಯಾ. ಇವರು ಇವರ ತಂದೆಯವರ ಹೆಸರು ಅಯಾಸ್ ಐಸ್ಫಂದ್ ಬಾಯಿರ್ ಕಬಿಚ್ ಎಂಬುದಾಗಿರುತ್ತದೆ. ಈ ಐಸ್ಫಂದ್ ಬಾಯಿರ್ ಕಬಿಚ್ ಅವರು ತಮ್ಮ ದೇಶದ ಅಧಿಪತಿಯಾದ ಇಮಾಮೆ ಅಜಿಮ್ ಅಬು ಹನೀಫ್ ಎಂಬುವರ ಕಾಲದಲ್ಲಿ ಇಸ್ಲಾಂ ಧರ್ಮಕ್ಕೆ ಬಂದವರಾಗಿರುತ್ತಾರೆ. ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿರುತ್ತಾರೆ. ಈ ಸೂಫಿಯಾ ಕಬಿಚ್ ಎಂಬ ಹುಡುಗಿಯು ಬಹಳ ಸುಂದರಿಯಾಗಿರುತ್ತಾಳೆ. ಇವಳಿಗೆ ಇವರ ಹದಿನೆಂಟನೇ ವರ್ಷದಲ್ಲಿ ಶಹಜಾದ್ ಕಫಾ ಕಾಂಚ್ ಎಂಬುವರ ಜೊತೆಗೆ ಮದುವೆ ನಿಶ್ಚಯವಾಗುತ್ತದೆ.
ಇವರ ಮದುವೆ ವಿಷಯವನ್ನು ಶಾ ಶಾಗಿರಾಯಿ ಎಂಬ ಊರಿನ ತಮ್ಮ ಸಂಬಂಧಿಕರಿಗೆ ತಿಳಿಸಲು ಈ ಸೂಫಿಯಾ ಮತ್ತು ಅವರ ತಂದೆ ಇಬ್ಬರು ಶಾಯಿ ಶಾಗಿರಾಯಿ ಎಂಬ ಊರಿಗೆ ಹೋಗುತ್ತಾರೆ. ಅಲ್ಲಿ ಹೋದ ನಂತರ ಈ ಸು ಸೂಫಿಯಾ ತನ್ನ ಗೆಳತಿಯರ ಜೊತೆ ಒಂದು ಉದ್ಯಾನವನದಲ್ಲಿ ವಿವರಿಸುತ್ತಾ ವಿಹರಿಸುತ್ತಿರುತ್ತಾಳೆ ಹಾಗೂ ಇವಳಿಗೆ ನಿದ್ರೆ ಆವರಿಸಿ ಉದ್ಯಾನವನದ ಮಂಚದ ಮೇಲೆ ನಿದ್ರಿಸುತ್ತಾಳೆ. ಆಗ ಅಲ್ಲಿಗೆ ಬಂದ ಕೆಲವು ರಾಕ್ಷಸ ಸ್ವರೂಪಿಗಳು ಈ ಸುಂದರಿಯನ್ನು ನೋಡಿ ಅವಳನ್ನು ಎತ್ತುಕೊಂಡು ಹೋಗುತ್ತಾರೆ. ನಂತರ ಅವಳನ್ನು ಒಂದು ಕಾಡಿನಲ್ಲಿ ತಂದು ಬಿಡುತ್ತಾರೆ. ಸ್ವಲ್ಪ ಅನಂತರದಲ್ಲಿ
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ದತ್ತಪೀಠದಲ್ಲಿ ಇರುವುದು ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯವರ ಪಾದುಕೆ ಮತ್ತು ಅನಸೂಯ ದೇವಿಯ ಪೀಠವಾಗಿದೆ. ಆದರೆ ದತ್ತಪೀಠದಲ್ಲಿ ಇರುವುದು ದಾದಾ ಹಯಾತ್ ಕಲಂದರ್ ಪೀಠವೆಂದು ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಕಿಡಿಗೇಡಿಗಳು ಮಾಡುತ್ತಿದ್ದಾರೆ. ಇವರು ಪದೇ ಪದೇ ಜಿಲ್ಲಾಡಳಿತ ಮತ್ತು ಸಮಿತಿಯ ವಿರುದ್ಧ ಆಪಾದನೆ ಮಾಡುವುದು ಮತ್ತು ಜಿಲ್ಲಾಡಳಿತಕ್ಕೆ ಅರ್ಜಿಗಳನ್ನು ನೀಡಿ ಅದನ್ನು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿಸುವುದು ಇವರ ವಿಕೃತಿ ಮನಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ಈ ಕಿಡಿಗೇಡಿಗಳ ವಿರುದ್ಧ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ ಮನವಿ. ಆ ದಾಖಲಾತಿ ಸಮೇತ ನಾವು ನಿಮ್ಮ ಮಾಧ್ಯಮದ ಮುಂದೆ ಬಿಡುಗಡೆ ಮಾಡಿದ್ದೀವಿ. ಈ ಈ ಸತ್ಯ ಸಂಗತಿಯನ್ನು ನಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಮತ್ತು ಈ ದತ್ತಪೀಠದ ವಿಚಾರವಾಗಿ ಹಿಂದೂ ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪರವಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಶ್ಯಾಮ್ ವಿ ಗೌಡ, ಅಮಿತ್ ಗೌಡ, ಗುರುಕಿರಣ್ ಉಪಸ್ಥಿತರಿದ್ದರು.